ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ವಾಗಿ ಹೊಂದಾಣಿಕೆಯಾಗುವ ವಸ್ತುಗಳು ದೀರ್ಘಕಾಲ ಉಳಿಯುವುದಿಲ್ಲ ಮತ್ತು ಹೆಚ್ಚು ಕಾಲ ಉಳಿಯುವ ವಿಷಯಗಳು ಇದು ಎಂದಿಗೂ ತ್ವರಿತವಾಗಿ ಸಂಭವಿಸುವುದಿಲ್ಲ. ನಮ್ಮ ದೊಡ್ಡ ದೌರ್ಬಲ್ಯವೆಂದರೆ ಕೆಲಸವನ್ನು ಪ್ರಾರಂಭಿಸುವ ಮೊದಲು ಸೋಲನ್ನು ಒಪ್ಪಿಕೊಳ್ಳುವುದು. ಯಶಸ್ಸಿಗೆ ದೊಡ್ಡ ಕೀಲಿಕೈ ಯಾವಾಗಲೂ ಒಂದು ಬಾರಿ ಪ್ರಯತ್ನಿಸಲು. ನೀವು ಯಾವುದೇ ಕೆಲಸವನ್ನು ಪ್ರಾರಂಭಿಸಿದರೆ ತುಂಬಾ ಸಮಯ ತೆಗೆದುಕೊಂಡಿತು, ನೀವು ಅದನ್ನು ಎಂದಿಗೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಬುದ್ಧಿವಂತ ಹೆಚ್ಚು ಸಮಯ ಯೋಚಿಸದೆ ಇಂದಿನಿಂದಲೇ ಆ ಕೆಲಸವನ್ನು ಆರಂಭಿಸಿ. ನಾನು ಸರಿಯಾದ ನಿರ್ಧಾರ ತೆಗೆದುಕೊಂಡಿದ್ದೇನೆ ಇಷ್ಟವಿಲ್ಲ ಬದಲಿಗೆ, ನಾನು ನಿರ್ಧರಿಸಿದೆ ಅದು ತನ್ನನ್ನು ತಾನೇ ಸರಿಪಡಿಸಿಕೊಳ್ಳುತ್ತದೆ. ಅವನ ಜೀವನದಲ್ಲಿ ಅನೇಕ ಬದಲಾವಣೆಗಳು ಸಮಸ್ಯೆಗಳು ಉದ್ಭವಿಸಿದಂತೆ, ಅವನು ಹೆಚ್ಚು ಯಶಸ್ವಿಯಾಗುತ್ತಾನೆ. ಎಲ್ಲಾ ಸಮಸ್ಯೆಗಳಿಂದಾಗಿ ಅವನೊಂದಿಗೆ ಒಂದು ಹೊಸ ಅವಕಾಶಗಳನ್ನು ತರುತ್ತದೆ. ಜೀವನವನ್ನು ಪೆನ್ಸಿಲ್ನಲ್ಲಿ ಚಿತ್ರಿಸಲಾಗಿದೆ. ಚಿತ್ರದ ಹೆಸರು, ಇದರ ಒಂದು ಭಾಗವನ್ನು ರಬ್ಬರ್ನಿಂದ ಮಾಡಲಾಗಿದೆ, ಅಳಿಸಲಾಗುವುದಿಲ್ಲ. ಸುಂದರ ಆಕರ್ಷಕ ಮಹಿಳೆ ಪಕ್ಕದಲ್ಲಿ ಎರಡು ಗಂಟೆಗಳ ಕಾಲ ಕುಳಿತುಕೊಳ್ಳಿ, ಸಮಯ ಹಾರಿಹೋಗುವುದನ್ನು ನೀವು ನೋಡುತ್ತೀರಿ. ಈ ಬಾರಿ ರಸ್ತೆಯಲ್ಲಿ ಶಾಖದ ಮಧ್ಯದಲ್ಲಿ ಎರಡು ನಿಮಿಷಗಳ ಕಾಲ ನಡೆಯಿರಿ, ಅದು ನಿಮಗೆ ತೋರುತ್ತದೆ ಶಾಶ್ವತತೆಯ ಮೂಲಕ ನಡೆಯುವುದು. ನೀವು ತುಂಬಾ ದೊಡ್ಡವರಾಗಿದ್ದರೆ ಯಶಸ್ಸನ್ನು ಸಾಧಿಸಲು ಬಯಸುತ್ತೇನೆ, ಆದರೆ ವಿಫಲಗೊಳ್ಳಲು ಸಿದ್ಧರಾಗಿರಿ, ಏಕೆಂದರೆ ಪುನರಾವರ್ತಿತ ವೈಫಲ್ಯಗಳ ನಂತರ ಮಾತ್ರ ನಿಮ್ಮ ದೌರ್ಬಲ್ಯವನ್ನು ತೋರಿಸಿ ದೌರ್ಬಲ್ಯಗಳನ್ನು ಪರಿಹರಿಸುವ ಮೂಲಕ ದೊಡ್ಡ ಯಶಸ್ಸನ್ನು ಸಾಧಿಸಬಹುದು.